ಗೋವಿಂದ. ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಬಡ್ಜೆಟ್ಟು ನೋಡಿ ಚೊಂಬು ಗೋವಿಂದ ಮಾಡಿಬಿಟ್ಟು ಖಾಲಿ ಚೊಂಬು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ರು, ಖಾಲಿ ಚಿಪ್ಪನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರು, ಖಾಲಿ ಚಿಪ್ಪನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಗೋವಿಂದ ಗೋವಿಂದ. ಕೇಂದ್ರ ಸರ್ಕಾರ ಗೋವಿಂದ ಗೋವಿಂದ
ರಾಜ್ಯಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಕರ್ನಾಟಕ ರಾಜ್ಯಕ್ಕೆ ಬಿಜೆಪಿ ಕೊಟ್ಟಂತ ಕೊಡುಗೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ
ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಕೇಂದ್ರ ಸರ್ಕಾರ ಯಾವ ರೀತಿ ಗಮನಿಸ್ತಾ ಇದೆ ಅನ್ನುವಂಥದ್ದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಕರ್ನಾಟಕದ ಬಿಜೆಪಿ 19 ಜನ 6 ಜನ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಗೋವಿಂದ ಗೋವಿಂದ.
ಗೋವಿಂದ
ಶೋಭಾ ಕರಂದ್ಲಾಜೆ ಅವರು ಎಲ್ಲಿದ್ದಾರೆ ಗೋವಿಂದ?
ಗೋವಿಂದ ಗೋವಿಂದ
ಪ್ರಹ್ಲಾದ್ ಜೋಶಿ ಅವರು ಎಲ್ಲಿದ್ದಾರೆ ಗೋವಿಂದ? ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲಿದ್ದಾರೆ ಗೋವಿಂದ? ಬಾಯಿ ಮುಚ್ಕೊಂಡಿದ್ದಾರೆ ಗೋವಿಂದ.
ಗೋವಿಂದ
ಈ ಭಾಗದ ಮೈಸೂರು ಸಂಸದರು ದಿನನಿತ್ಯ ಅವರ ಜಮೀನು ಬಗ್ಗೆ ಮಾತ್ರ ಕಾಳಜಿ ವಹಿಸಿ ಅವ್ರ ಬಗ್ಗೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾವ್ರೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ಇದು ಇವತ್ತಿನ ಪರಿಸ್ಥಿತಿ. ಮೈಸೂರಿಗೆ ಏನು ತಗೊಂಬಂದ್ರಿ? ಯಾವ್ದನ್ನ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ. ಮೈಸೂರು ಏರ್ಪೋರ್ಟನ್ನು ನಾಳೆನೇ ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಮಾಡಿ ಇಡೀ ದೇಶಾದ್ಯಂತ ಪ್ರಪಂಚಾದ್ಯಂತ ಏರೋಪ್ಲೇನ್ಗಳು ಬಂದು ಇಳಿತವೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ಳುವಂಥ ಕೆಲಸವನ್ನು ಈ ಭಾಗದ ಸಂಸದರು ಪಾಪ 2-3 ಹೇಳಿಕೆಗಳನ್ನ ಕೊಟ್ಟಿದ್ದರು. ಕೇಂದ್ರ ಮಂತ್ರಿಗಳನ್ನು ಹೋಗೋದು, ಒಂದು ಲೆಟ್ರ್ ಕೊಡೋದು, ಫೋಟೋ ಹೊಡೆಸ್ಕೊಳ್ಳೋದು, ತಗೊಂಬಂದು ಇಲ್ಲಿ ಹಾಕ್ಸ್ಕೊಳ್ಳೋದು. ರೈಲ್ವೆ ಖಾತೆ ಯೋಜನೆಗೆ ಇಲ್ಲಿಂದ ಕುಶಾಲನಗರಕ್ಕೆ, ಆಮೇಲೆ ಇಲ್ಲಿ ಇರುವಂಥ ನಿಲ್ದಾಣವನ್ನು ವಿಸ್ತರಣೆ ಮಾಡುವಂಥದ್ದು ಇವೆಲ್ಲ ಮಾಡ್ತೀವಿ ಅಂತ ಅವ್ರಿಗೆ ವೈಷ್ಣವ್ ರೈಲ್ವೆ ಖಾತೆ ಸಚಿವರಿಗೆ ಪತ್ರವನ್ನು ಕೊಟ್ಟು ಫೋಟೋದಲ್ಲಿ ಹಾಕ್ಸ್ಕೊಂಡಿದ್ರು. ಇಲ್ಲಿಂದ ಮಡಿಕೇರಿಗೆ ಏನೋ ಸ್ಪೆಷಲ್ ಪ್ಯಾಕೇಜ್ ಕೊಡ್ತೀವಿ, 4 4 ಲೈನ್ ರಸ್ತೆನ ಕಾಮಗಾರಿ ಆಗಲೇ ಶುರುವಾಗೋಯ್ತು, ಆಗೋಗಿದೆ, ಅದಕ್ಕೊಂದು ಫೋಟೋ ಹಾಕ್ಸ್ಕೊಂಡ್ರು. ಎಲ್ಲಿ ಯಾವ ಯೋಜನೆ ಕೊಟ್ರಿ ಸ್ವಾಮಿ? ಜನಸಾಮಾನ್ಯರು ಓಟ್ ಹಾಕಿದವ್ರು ಕೇಳ್ತಾವ್ರೆ, 1,35,000 ಲೀಡ್ ತಗೊಂಡ್ರಿ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ ಶ್ರೀವತ್ಸವ ಅವರೇ. KR constituency ಸಾರ್ವಭೌಮ.